ಗೋಕಾಕ್ ತಾಲೂಕು ಮೂಲಕ ಬೆಳಗಾವಿ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಹಳ ಚರ್ಚೆ ನಡೆದಿತ್ತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡ್ಯಾದನ್ನೆಲ್ಲ ಬಂದು ಅದಕ್ಕೆ ಇವತ್ತೆಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜ್ಯರೆಲ್ಲ ಕೂಡಿ ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವೊಂದೇ ನಿರ್ಣಯಕ್ಕೆ ಬಂದ್ರೆ ಎರಡು ದೋಸೆದ್ರು ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದ್ರ ನಾವು ವಿನಂತಿ ಮಾಡ್ಕೊಂಡಿದ್ವಿ ಏನ್ ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇಂಟರ್ನಲ್ ಒಂದು ರಿಪೋರ್ಟ್ ಅಂತ ಹೇಳಿದ್ವಿ ಅದನ್ನ ನಾವು ಪೊಲೀಸ್ಗೂ ಹೇಳ್ತೀವಿ ಇಂಟರ್ ಡಿಪಾರ್ಟ್ಮೆಂಟ್ಗೂ ಹೇಳ್ತೀವಿ ಸೊ ಎಲ್ಲಾ ವರದಿ ಆಧರಿಸಿ ಸೊ ಇವತ್ತು ವರದಿ ಮುಂದಿಟ್ಕೊಂಡು ನಾವು ಚರ್ಚೆ ಮಾಡಿದ್ವಿ ಮೊನ್ನೆ ನಮ್ಗೆ ನಡೆದಂತ ಆಪಾದನೆ ಕೂತಿರ ಮೇಲಿದ್ದು ಅದು ಸಂಪೂರ್ಣವಾದಂತ ಸುಳ್ಳು ಇದೆ ಅಂತ ಹೇಳಿ ಪ್ರೂವ್ ಆಗಿದೆ ಅದಕ್ಕೆ ಏನಂತ ಪೂಜ್ಯರ ಮೇಲೆ ಏನು ಈ ತರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜ್ಯರಿಗೇನೋ ಮನಸ್ಸಿನವಾಗಿತ್ತು ಮತ್ತೆಲ್ಲಾ ಮಠಾಧೀಶರಿಗೆ ಬಹಳ ಅಂದ್ರೆ ಎಲ್ಲ ನೋವ್ರೆ ಒಬ್ಬರು ಮಠಾಧೀಶ ಅಪವಾದ ಬರ್ತಾ ಇದೆ ಸೋಶಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ತರ ವೈರಲ್ ಆಗಿ ಕೆಟ್ಟ ಹೇಳಿ ಅದಕ್ಕೆ ನಾವೆಲ್ಲಾ ಚೌಕಶ್ ಏನ ನಮ್ ಶಿವಪುರ ಪೂಜ್ಯ ಶ್ರೀಗಳು ಆ ಅಪಾದ ಮುಕ್ತಾಗಿದ್ದರು ಅದು ಅಪಾದ್ ಸುಳ್ಳಿದೆ ನಾವು ನಾವ್ ಪೊಲೀಸರಿಗೆ ಹೇಳ್ತೀವಿ ಅಕಸ್ಮಾತ್ ಅವತ್ ಕುಡಿದ್ ಆ ಆತರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಆ ಆತರ ಏನಾರ ತಪ್ಪು ಮಾಡಿದ್ರೆ ಕ್ರಮ ಹೇಳಿ ನಾವು ಪೊಲೀಸ್ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ನಡೆದಿತ್ತು ಸೋಷಿಯಲ್ ಮೀಡಿಯಾ ಮುಖಾಂತರಬೇಕು ಪೂಜರ್ ಅಂದ್ರೆ ಅವ್ರ ಮ್ಯಾಗ ಏನೂ ಆ ಸರ ಆಪಾದನೆ ಇಲ್ಲ ಅವ್ರ ನಿರಪರಾಧಿ ಅಂತೇಳಿ ಈ ತರ ನಮ್ಮ ಅಂದ್ರೆ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗ್ಬೇಕಂದ್ರೆ ಎಲ್ಲ ನಮ್ ಪೂಜ್ಯರಾಯ್ತು ಅಷ್ಟೇ ನಮ್ಮ ಶಿವಾಪುರ ಗ್ರಾಮದ ಎಲ್ಲಾ ಮುಖಂಡರು ಅಂದ್ರೆ ಮಲ್ಲನಗೌಡ ಇರ್ಬೋದು ಕೆಂಪನ ನಡಗೋಡಿರ್ಬೋದು ಶಿವಸು ಜುಂಜುರವಾಡಿ ಇರ್ಬೋದು ಮಹಾತೇಶ್ ಕುರ್ಚಿ ಬರಗೌಡ್ರು ಸತ್ಯಪ್ಪ ಎಲ್ಲಾರು ಹಿರಿಯರು ಎಲ್ಲ ಕೂಡಿ ಅವರು ಎಲ್ಲರೂ ಸರ್ಕಾರ ಪಟ್ಟರು ಅಂದ್ರೆ ಮುಂದುವರಿಬಾರ್ದು ಇದು ಇಲ್ಲೇ ಹುಡುಗಿರ ಶಿವಾಪುರ ಹುಡುಗ ಕೆಟ್ಟ ಹೆಸರು ಬಂದಿದ್ದೀನಿ ಇಡೀ ಮಠಾಧೀಶರು ಕೆಟ್ಟ ಹೆಸರು ಬಂದ ಎಲ್ಲ ನನ್ನ ಎಲ್ಲಾ ಪೂಜರಿಗೆ ಅನಂತ ಅನಂತನ ಧನ್ಯವಾದ ಹೇಳ್ತೀನಿ ಅದ್ರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲಾ ಮುಖಂಡರು ಈ ಕೆಲ ಈ ಸಮಸ್ಯೆನ ಈ ಶಾಂತವಾಗಿ ಬಿಗೇರಿಸಿ ಸಹಕಾರ ಕೊಟ್ಟಂತ ಶಿವಾಪುರ ಗ್ರಾಮದ ಎಲ್ಲಾ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ